ಶ್ರೀ ಎಸ್ ವೈ ಹೊಸಮನಿ ವಕೀಲರು ಹಾಗೂ ಕಾರ್ಯದರ್ಶಿಗಳು, ವಕೀಲರ ಸಂಘ ಗುಳೇದಗುಡ್ಡ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ
ತಾಲೂಕು ಕಾನೂನು ಸೇವಾ ಸಮಿತಿ ಬಾದಾಮಿ, ವಕೀಲರ ಸಂಘ ಗುಳೇದಗುಡ್ಡ, ತಾಲೂಕಾ ಆಡಳಿತ ಗುಳೇದಗುಡ್ಡ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಾದಾಮಿ ಇವರ ಸಂಯುಕ್ತಾಶ್ರಯದಲ್ಲಿ ಮಹಿಳೆಯರ ವಿರುದ್ಧ ದೌರ್ಜನ್ಯ ನಿವಾರಣೆಗಾಗಿ ಅಂತಾರಾಷ್ಟ್ರೀಯ ದಿನ ಅಂಗವಾಗಿ ಹಮ್ಮಿಕೊಂಡ ಕಾನೂನು ಅರಿವು ನೆರವು ಕಾರ್ಯಕ್ರಮ, ಸರಕಾರಿ ಕನ್ನಡ ಶಾಲೆ ನಂಬರ್ ಎರಡು, ಗುಳೇದಗುಡ್ಡ. ಉದ್ಘಾಟಕರು ಸಂಜೀವ್ ಕುಮಾರ್ ಪಾಚಾಪುರೆ, ಪ್ರಧಾನ ದಿವಾನಿ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿ ಮತ್ತು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಬಾದಾಮಿ. ಅಧ್ಯಕ್ಷತೆ ಶ್ರೀಮತಿ ಮಂಗಳಾ ಮಾದರ್, ತಹಶೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು, ಗುಳೇದಗುಡ್ಡ. ಮುಖ್ಯ ಅತಿಥಿಗಳು ದಸ್ತಗೀರ್ ಸಾಬ್ ಮುಲ್ಲಾ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಎಸ್ಆರ್ ಬರ್ಹನಾಪುರ್, ಅಧ್ಯಕ್ಷರು, ವಕೀಲರ ಸಂಘ ಗುಳೇದಗುಡ್ಡ. ಕೆಆರ್ ರಾಯಚೂರ್, ಉಪಾಧ್ಯಕ್ಷರು, ವಕೀಲರು ಸಂಘ ಗುಳೇದಗುಡ್ಡ. ಕೆಟಿ ಪವಾರ್, ವಕೀಲರು, ಗುಳೇದಗುಡ್ಡ. ಶ್ರೀಮತಿ ಕೆಜಿ ಅಂಬಿಗೇರ್, ಮಹಿಳಾ ಸಂರಕ್ಷಣಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಾದಾಮಿ. ಅತಿಥಿ ಉಪನ್ಯಾಸಕರು ಎಸ್ವೈ ಹೊಸಮನಿ, ಕಾರ್ಯದರ್ಶಿಗಳು, ವಕೀಲರು ಸಂಘ ಗುಳೇದಗುಡ್ಡ. ವಿಷಯ ಮಹಿಳೆಯರ ಮೇಲಿನ ದೌರ್ಜನ್ಯ ವಿರುದ್ಧ ಹಕ್ಕುಗಳ ಕುರಿತು.